ಹಿಂದೂ ಹುಡುಗಿಗೆ ಯಾರಾದರೂ ಒಂದು ಮುಸಲ್ಮಾನ ಇದೇ ಥರ ಮಾಡಿದಾದರೆ ಎಂಥ ಪರಿಸ್ಥಿತಿ ಆಗ್ತಿತ್ತು. ಕುಸುಮಾವತಿಗೆ ಇದುವರೆಗೆ ನ್ಯಾಯ ಸಿಗ್ತಿತ್ತು, ಕುಸುಮಾವತಿಗೆ ಲಕ್ಷಗಟ್ಟಲೆ ದುಡ್ಡು ಸಿಗ್ತಿತ್ತು. ಮೋದಿ ಅವರ ಹತ್ರ ಅಲ್ಲ, ಇನ್ನು ರಾಷ್ಟ್ರಪತಿ ಅವ್ರ ಹತ್ರ ಫೇಸ್ ಟು ಫೇಸ್ ಮಾತಾಡುವ ವ್ಯವಸ್ಥೆ ಬೇಕಾದರೆ ಮಾಡಿ ಕೊಡ್ತಿದ್ರು. ಸಿದ್ದರಾಮಯ್ಯ ಅವನ ಹೆಗಲ ಮೇಲಿದ್ದದ್ದು ತೆಗೆದು ಕೆಳಗಿಳಿಸಿ ಬಿಟ್ಟ, SIT ಕೊಟ್ಟು ಬಿಟ್ಟ. ಅದು SIT ಯಾವ ಥರ ಆಗಬೇಕು, ಇದರಲ್ಲಿ ನ್ಯಾಯ ಸಿಗಬೇಕೆಂದು ಹೇಳಿದಾರ ಇಲ್ಲ ಗೊತ್ತಿಲ್ಲ, ಅಲ್ಲಲ್ಲಿ ಮಾಡಿ ಬಾಮಾರ ಹೇಳಿದಾರೆ ಯಾರಿಗೆ ಗೊತ್ತು. ಒಂದೇ ದಿವಸದಲ್ಲಿ ಪೋಸ್ಟ್ ಮಾರ್ಟಮ್ ಆಗಿ ಒಂದೇ ದಿವಸದಲ್ಲಿ ಹೂತು ಹಾಕಿದ್ದಾರೆ, ಏನು ಪ್ರಕಟಣೆ ಏನು ಕೊಡದೆ ಎಲ್ಲ ಆಗಿದೆ ಹೇಳುವಾಗ ಇದಕ್ಕಿಂತ ಬೇರೆ ಯಾವುದು ಬೇಕು ಸರ್? ಇದು ಎಂಥದೋ ಒಂದು ಮೋಸ ಅಂದ ಆಗುದಿಲ್ವಾ ನಿಮಗೆ? ನಾವೇನು ಧರ್ಮಸ್ಥಳಕ್ಕೆ ಏನು ಅಲ್ಲಿದು ಪರಮ ಭಕ್ತ ಹೇಳುವಂಥದ್ದಲ್ಲ. ನಾನು ಮಂಜುನಾಥ ಸ್ವಾಮಿ ಎಲ್ಲ ಕಡೆಯಲ್ಲಿದ್ದಾರೆ ಅಷ್ಟೇ ಹೇಳಿ, ಕೆಲವರು ಮಂಡೆ ಗೀಸಲಿಕ್ಕೆಲ್ಲ ಹೋಗ್ತಾರೆ ಅಂಥದ್ದೆಲ್ಲ ಆ ನಮೂನೆದು ಭಕ್ತಿ ನನ್ನ ಹತ್ರ ಇಲ್ಲ. ಧರ್ಮ ಸ್ಥಾಪನೆ ಆಗುವಂಥದ್ದು ಹೇಳಿಕ್ಕೆ ಅಂಥ ಮಹಾಪುರುಷರು ಇನ್ನೂ ಸಹ ಬರಲಿಲ್ಲ ಧರ್ಮ ಸ್ಥಾಪನೆ ಮಾಡಲಿಕ್ಕೆ.
ಕತೆಗಷ್ಟೇ ಸೀಮಿತ.
ಕತೆಗಷ್ಟೇ ಸೀಮಿತ. ದನ ಗೋಹತ್ಯೆ ನಿಲ್ಲಿಸ್ಲಿಕ್ಕೆ ಆಗ್ಲಿಲ್ಲ ಈ ಮೂರು ಕಾಸಿನವರಿಂದ, ಮತ್ತು ಬಾಕಿದೆ ಅಂತ ಮಾತ್ರ ನಾನು ಬಾಕಿ ಯಾವುದು ಮಾತಾಡೋದಿಲ್ಲ ಸರ್. ದನದಿಂದ ನಾವು ಹೆಸರಲ್ಲಿ ಓಟ್ ತಗೊಳ್ಬೇಕು, ಹಿಂದೂ ಮುಸ್ಲಿಂ ಹೆಸರಲ್ಲಿ ನಾವು ಓಟ್ ತಗೊಳ್ಬೇಕು, ಯಾರಾದ್ರೂ ಒಬ್ಬ ಸತ್ರೆ ಅವನ ಹೆಣದ ಮೇಲೆ ನಾವು ಓಟ್ ತಗೊಳ್ಬೇಕು ಹೇಳಿ ಅವರದ್ದು ಉದ್ದೇಶ ಅದು. ಅವರಿದು ಇದಕ್ಕೆಲ್ಲ ಬರುದಿಲ್ಲ.